Mukaleppa ಮತ್ತೆ ಗಾಯತ್ರಿ ಅವರಿಗೆ ಒಳ್ಳೆ ಟೈಮ್ ಬಂದಿದೆ. ಯಾಕೆಂದ್ರೆ ಈಗ ಮತ್ತೊಮ್ಮೆ ಎಂದಿನಂತೆ ಶೂಟಿಂಗ್, ನಟನೆ ಅಂತೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲವೂ ಕೂಡ ತಣ್ಣಗಾಗೋಗಿದೆ. Mukaleppa ಮತ್ತೆ ಗಾಯತ್ರಿ ಅವರು ಎಂದಿನಂತೆ ಮುಂಚೆ ಯಾವ ರೀತಿ ಇದ್ರು ಅದೇ ರೀತಿ ಈಗ ಒಟ್ಟಿಗೆ ಕಾಣಿಸ್ಕೋತಾ ಇದ್ದಾರೆ. ಒಟ್ಟಿಗೆ ವಿಡಿಯೋಸ್ ಗಳನ್ನ ಮಾಡಕ್ಕೆ ಶುರು ಮಾಡಿದ್ದಾರೆ. ಸುಮಾರೊಂದು 4-5 ತಿಂಗಳ ಹಿಂದೆ ಅಷ್ಟೇ ಇವರು ಮದುವೆ ಆಗ್ತಾರೆ. ಮದುವೆ ಆದ ಬಳಿಕ ತುಂಬಾನೇ ಕಾಂಟ್ರವರ್ಸಿಗೂ ಕೂಡ ಒಳಗಾಗ್ತಾರೆ. ಸ್ಟೇಷನ್ ಮೆಟ್ಲು ಕೂಡ ಹತ್ತಾರೆ, ಎಲ್ಲವೂ ಕೂಡ ನೋಡೇ ಇರ್ತೀವಿ. ನಂತರ ಸ್ವಲ್ಪ ಮಟ್ಟಿಗೆ ದೂರ ಉಟ್ಕೊಳ್ಳಿದ್ರು. ಸುಮಾರು ಒಂದೆರಡು ವಾರಗಳ ಕಾಲ ವಿಡಿಯೋ ಆಗಿರ್ಬೋದು, ಶೂಟಿಂಗ್ ಏನು ಕೂಡ ಮಾಡ್ತಾ ಇರ್ಲಿಲ್ಲ. ಆದ್ರೆ ಎಲ್ಲವೂ ಕೂಡ ತಣ್ಣಗಾದ ಬಳಿಕ ಮನೆಯವರು ಸಮಾಧಾನ, ಅವರು ಕೂಡ ಸಮಾಧಾನ ಆಗಿದ್ದಾರೆ. ಸೊ ಇದೆಲ್ಲವೂ ಕೂಡ ಆದ ಬಳಿಕ ಇನ್ನೇನಿದ್ರು ಎಂದಿನಂತೆ ವಾಪಸ್ ಕೆಲಸ, ಶೂಟಿಂಗ್, ವಿಡಿಯೋ ಮಾಡುವುದು. ಸೊ ಇದು ಕಂಪ್ಲೀಟ್ ಆಗಿ ಸಾಗ್ತದೆ. ಒಳ್ಳೊಳ್ಳೆ ವಿಡಿಯೋಗಳನ್ನು ಸಹ ಮಾಡ್ತಾರಂತೆ. ಒಳ್ಳೊಳ್ಳೆ ವಿಡಿಯೋಗಳು, ಶೂಟಿಂಗ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಗಾಯತ್ರಿ ಅವರು ಮತ್ತೆ Mukaleppa ಒಟ್ಟಿಗೆ ಸಹ ವಿಡಿಯೋದಲ್ಲಿ ನಡೆಸ್ತಾ ಇದ್ದಾರೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಇನ್ ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ ಗಳನ್ನ ರೆಗ್ಯುಲರ್ ಆಗಿ ಮಾಡ್ತಾ ಹೋಗ್ತೀವಿ ಅಂತ ಕೂಡ Mukaleppa ಅವರು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. Mukaleppa ಕೊಟ್ಟಿರುವಂತ ಗುಡ್ ನ್ಯೂಸ್ ನಿಮ್ಗೂ ಕೂಡ ಇಷ್ಟ ಇದೆ, ನೀವು ಕೂಡ ನೋಡ್ತೀರಾ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಮುಕ್ಲೆಪ್ಪನಿಗೆ, ತಪ್ಪದೆ ಕಮೆಂಟ್ ಮಾಡಿ. ಎಲ್ಲಾ ಕಡೆ ಫೇಮಸ್ ಆಗಿದ್ದಾರೆ Mukaleppa. ಉತ್ತರ ಕನ್ನಡ ಭಾಗದಲ್ಲಂತೂ ಇವರ ಒಂದು ಕಾಮಿಡಿ ವಿಡಿಯೋಸ್ಗೆ ತುಂಬಾನೇ ಬೇಡಿಕೆಯೂ ಸಹ ಇದೆ. ಎಲ್ಲರೂ ಕೂಡ ನೋಡಿ ಖುಷಿ ಪಡ್ತಾ ಇರ್ತಾರೆ. ಅಷ್ಟೊಂದು ಮನೋರಂಜನೆಯು ಕೂಡ ಸಿಗುತ್ತೆ Mukaleppa ಅವರ ಒಂದು ವಿಡಿಯೋಸ್ ನಿಂದಾಗಿ. ಸಖತ್ತಾಗಿ ಒಂದು ಕಾಮಿಡಿ ಡೈಲಾಗ್ಗಳು ಸ್ಪಾಂಟೇನಿಯಸ್ ಆಗಿ ಹೊಡಿತಾ ಇರ್ತಾರೆ. ಗಾಯತ್ರಿ ಅವರು ಕೂಡ ಅಷ್ಟೇನೆ, ಒಟ್ಟಿಗೆ ಯಾವಾಗಲೂ ಕೂಡ ವಿಡಿಯೋಸ್ ಗಳಿಗೆಲ್ಲ ಕಾಣಿಸ್ಕೋತಾರೆ. ಅವರು ಕೂಡ ತುಂಬಾ ಚೆನ್ನಾಗಿ ಕಾಮಿಡಿಯನ್ನು ಸಹ ಮಾಡ್ತಾರೆ.